ಇವತ್ತು ದಿಢೀರ್ ರಸಂ ಮಾಡೋದು ತೋರಿಸ್ತಾ ಇದ್ದೀನಿ. ಈ ರಸಂಗೆ ರುಬ್ಬೋದಕ್ಕೆ ಯಾವ ಐಟಮು ಉರಿಯೋಂಗಿಲ್ಲ, ಎಲ್ಲ ಹಾಗೆ ಮಿಕ್ಸಿಗೆ ಹಾಕ್ಬಿಡೋದು. ದಿಢೀರ್ ಮಾ ದಿಢೀರಾಗಿ ಅರ್ಜೆಂಟಾಗಿ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ನಾಲ್ಕು ಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಧನಿಯಾ, ಅರ್ಧ ಸ್ಪೂನ್ ಮೆಣಸು, ಕಾಲು ಸ್ಪೂನ್ ಮೆಂತ್ಯ, ಹುಣಸೆ ಹಣ್ಣು, ಜೀರಿಗೆ ಅರ್ಧ ಸ್ಪೂನು, ಕರಿಬೇವಿನ ಸೊಪ್ಪು ಒಂದು ಐದಾರು ಎಲೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಇದು, ಇಷ್ಟು ಹಾಕ್ಬಿಟ್ಟು ರುಬ್ಕೊಳ್ಳೋದು. ರುಬ್ಬಿಬಿಟ್ಟು ರಸಂ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇವಾಗ ಜಾರು ಮುಚ್ಚಳ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಈ ಥರ ಆಗಿದೆ ರುಬ್ಕೊಂಡಿರೋದು, ಈಗ ಬಂದಿದೆ ಇದು. ಇವಾಗ ಒಗ್ಗರಣೆ ಹಾಕೋಣ ಬನ್ನಿ. ಒಗ್ಗರಣೆ ಹಾಕಿ ಕಾಯಿಸ್ಬೇಕು, ಚೆನ್ನಾಗಿ ಕುದಿಸ್ಬೇಕು. ಬಾಣಲಿ ಬಿಸಿಯಾಗಿದೆ. ಈಗ ಒಗ್ಗರಣೆಗೆ ತುಪ್ಪ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಪಟ ಅಂದಿ ಅಂತ ಇದೆ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಈಗ ರುಬ್ಕೊಂಡಿದ್ವಲ್ಲ ರಸಂಗೆ ಜೀರಿಗೆ, ಮೆಣಸು, ಮೆಂತ್ಯ, ಟೊಮೊಟೊ ಎಲ್ಲ, ಹುಣಸೆಹಣ್ಣೆಲ್ಲ, ಅದು ಇವಾಗ ಬಾಣಲಿಗೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕೋಣ. ಸುಮ್ಮನೆ ಇದಕ್ಕೆ ಖಾರಕ್ಕಂತಲ್ಲ, ಸುಮ್ಮನೆ ಹಾಕ್ತಾಯಿದ್ದೀನಿ. ಎರಡು ಮೆಣಸಿನ್ಕಾಯಿ ಸುಮ್ಮನೆ ಹಾಕ್ತಾಯಿದ್ದೀನಿ ಅಷ್ಟೇ. ಈಗ ಉಪ್ಪು ಹಾಕ್ತೀನಿ, ಒಂದು ಸ್ಪೂನು, ಅರ್ಧ ಸ್ಪೂನು. ಇದು ಚೆನ್ನಾಗಿ ಸ್ವಲ್ಪ ಬಾಯ್ಲ್ ಆಗಬೇಕು, ಕುದಿಬೇಕು. ಸ್ವಲ್ಪ ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತೀನಿ ಇಷ್ಟೇ. ಇದು ಬಿಸಿ ಆಗೋ ಅಷ್ಟೊತ್ತಿಗೆ ನಾವು ಹೊರಗಡೆ ಎಲ್ಲನ ಹೋಗ್ತೀವಿ, ಮನೆಗೆ ಬರ್ತೀವಿ, ಎಲ್ಲಿ ಹೋಟ್ಲಿಗೆ ಹೋಗೋಕ್ಕಾಗಲ್ಲ, ಸುಸ್ತಾಗೋಗ್ಬಿಡ್ತೀವಿ. ಅಂಥ ಟೈಮಲ್ಲಿ ದಿಢೀರಂತ ಈ ಥರ ಟೊಮೊಟೊ, ಮೆಣಸು, ಜೀರಿಗೆ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಜಾರ್ಗೆ ರುಬ್ಬ, ಒಂದು ಕಡೆ ಅನ್ನ, ಒಂದು ಪಾವು ಅನ್ನಕ್ಕೆ ಇಟ್ಬಿಟ್ಟು ಕುಕ್ಕರು, ಇನ್ನೊಂದು ಕಡೆ ರಸಮ್, ಅನ್ನ ಆಗೋಷ್ಟೊತ್ತಿಗೆ ರಸಮ್ ಆಗುತ್ತೆ. ಜೊತೆಗೆ ನಂಜ್ಕೊಳ್ಳೋಕ್ಕೆ ಹಪ್ಪಳ ಮಾಡ್ಕೊಂಡ್ರೆ ಸಾಕು, ಅನ್ನ ರಸಮ್ ಊಟ ಸಿಂಪಲಾಗಿ ಒಂದು ಊಟ ಮುಗ್ದೋಗುತ್ತೆ ನೋಡ್ರಿ. ಆಯಿತು ರಸಮ್, ಇದು ಕುದಿಬೇಕಷ್ಟೆ. ರಸಮ್ ರೆಡಿ ಆಯಿತು ನೋಡ್ರಿ, ಚೆನ್ನಾಗಿ ಕುದೀತೈತೆ, ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಆಹಾ ಹಾ. ಈ ರಸಮು ಬೇಕಾದರೆ ಬೆಲ್ಲ ಹಾಕ್ಕೊಂಡು ತಿನ್ನೋರು ತಿ ಬೆಲ್ಲ ಹಾಕ್ಕೋಬೋದು. ಒಂದು ಸ್ವಲ್ಪ ಒಂದು ನಿಂಬೆಹಣ್ಣಷ್ಟು ಗಾತ್ರ ಒಂದಿಷ್ಟು ದಪ್ಪ ಬೆಲ್ಲನ ಹಾಕ್ಕೋಬೋದು. ಕೆಲವರು ಬೆಲ್ಲ ಹಾಕಿದ್ರೆ ಸ್ವೀಟ್ ಬರುತ್ತೆ ಬೇಡ ಅಂತಾರೆ, ಅಂಥವ್ರೇನು ಬೇಡ. ಸ್ವೀ ಬೆಲ್ಲ ಹಾಕ್ಕೊಂಡು ಊಟ ಮಾಡೋರಿಗೆ ಬೆಲ್ಲ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಹ್ಞೂ ಇಷ್ಟೇ ಆಯಿತು, ಮುಗೀತು. ಟೊಮೊಟೊ ರಸಂ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.